ನಮ್ಮ ಪರಮಪೂಜ್ಯ ಹಂಪಿ ಸಾವಿರ ದೇವರ ಮಠದ ಮಹಾಂತ ಶ್ರೀಗಳು ಅದು ಕರ್ನಾಟಕದ ಜ್ಞಾನ ಕಣಜ ಅಂತಂದ್ರೆ ತಪ್ಪಾಗ್ಲಿಕ್ಕಾಗದು. ಯಾಕೆಂದರೆ ಅದು ಆಧ್ಯಾತ್ಮದ ಆ ಕ್ಷೇತ್ರದ ಎಲ್ಲ ಮಗ್ಗಲುಗಳ ಪುಸ್ತಕಗಳನ್ನು ಅಧ್ಯಯನ ಮಾಡಿ ಓದಿ ಇವತ್ತು ಪ್ರಬುದ್ಧಮಾನವಾಗಿ ಆಶೀರ್ವಚನ ನೀಡುವ ಮೂಲಕ ಜನಮಾನಸದಲ್ಲಿ ಉಳಿಯುವಂಥ ಕೆಲಸವನ್ನು ಈ ಭಾಗದಲ್ಲಿ ಮಾಡ್ತಿದ್ದಾರೆ. ಈ ಊರುಗಳು ಕೂಡ ಸ್ವಲ್ಪ ಸಾಂಸ್ಕೃತಿಕವಾಗಿ, ಸಾಹಿತ್ಯಿಕವಾಗಿ, ಧಾರ್ಮಿಕವಾಗಿ ಹೆಚ್ಚು ಮುಂದುವರೆದಿವೆ ಅಂತಂದರೆ ಈ ಮಠದ ಕೊಡುಗೆ ಇದೆ ಅಂತ ಅನ್ನುವಂಥದ್ದು ಕೂಡ ನನ್ನ ಅಭಿಪ್ರಾಯ. ಯಾಕೆಂದರೆ ನಾನು ಕಳೆದ 23 ವರ್ಷದಿಂದ ಈ ಭಾಗದಲ್ಲಿ ಓಡಾಡ್ತಿದ್ದೇನೆ, ಈ ಭಾಗದಲ್ಲಿ ನೋಡ್ತಾ ಇದ್ದೇನೆ. ಆದರೆ ಈ ಮಠ ಬಹಳ ವಿಶಿಷ್ಟವಾದಂತಹ ಅನನ್ಯವಾದ ಸೇವೆಯನ್ನು ಮಾಡ್ತಾ ಬಂದಿದೆ. ಪರಮ ಪೂಜ್ಯರಲ್ಲಿ ಬಹಳ ವಿನಮ್ರತೆಯಿಂದ ನಾನು ಮನವಿ ಮಾಡ್ತಾ ಇರ್ತೇನೆ. ಜೊತೆ ಇನ್ನೊಂದು, ಅಲ್ಲಿ ಶಿಶುನಾಳ ಶರೀಫ್ರದೊಂದು ಫೋಟೋ ಹಾಕಿದ್ರಿ, ಗುರು ಗೋವಿಂದ ಭಟ್ರ ಫೋಟೋ ಹಾಕಿದ್ರಿ. ಅಲ್ಲಿ ಅವರು ನಾವು ಶಿಶುನಾಳ ಶರೀಫ್ ಸಾಹೇಬರು ಅಂತೀವಿ, ಅಲ್ಲಿ ನೀವು ಶಿವಯೋಗಿಗಳಂತ ಬಳಸ್ತೀರಿ. ಅದು ಬಂದಿರೋದು ಅಥವಾ ನೀವು ಮಾಡಿರೋದು?
ಇಲ್ಲ.
ಅದು ಬಹಳ ನನಗೆ ಅದು ಯಾಕೆ ಪದ ಯಾಕೆಂತಂದ್ರೆ ಶಿವಯೋಗಿಗಳಂತ ಪದ ಯಾಕೆ ಬಳಸ್ತಾರೆ ಬುದ್ಧಿ? ಶಿವಯೋಗಿಗಳನ್ನಂತ ಪದ ಈಗ ಜಡಸಿದ್ಧ ಶಿವಯೋಗಿಗಳು, ನಾವು ಎಮ್ಮಿಗನೂರು ಮಹಾಂತ ಶಿವಯೋಗಿಗಳಂತ ನಾವು ಕೂಡ ಬಳಸಕತ್ತೀವಿ ನಮ್ಮ ಪರಿಭಾಷೆ ಒಳಗೆ. ಯಾಕೆ ಶಿವಯೋಗಿಗಳಂತ ಬಳಸ್ತಾರೆ, ಯಾಕೆ ಸ್ವಾಮೀಜಿಗಳಂತ ಬಳಸ್ತಾರೆ? ಕೆಲವರು ತಾತನವರಂತ ಬಳಸ್ತಾರೆ. ಅದರ ಅನನ್ಯತೆ ಏನಂತ?
ಇಲ್ಲಿ ಬಹಳ ಅರ್ಥವತ್ತಾದ ಪದಗಳು ನಮ್ಮ ಅಧ್ಯಾತ್ಮ ಲೋಕದಲ್ಲಿದ್ದಾವೆ. ಅಪ್ಪ ಅಂದರೆ ಇನ್ನೂ ಆಚಾರದಲ್ಲಿರವ, ತಾತ ಅಂದರೆ ಆಚಾರದಿಂದ ಮುಕ್ತನಾದವ. ಶಿವಾಚಾರ್ಯ ಅಂದರೆ ಶಿವನ ಆಚಾರಗಳು, ಅಂದರೆ ಶಿವನ ಆಚಾರಗಳೇನಿದಾವೆ, ದಯಾ, ಕ್ಷಮ, ದಾನ, ಪೂಜಾ, ಜಪ, ಅಹಿಂಸಾ, ಸತ್ಯ, ಇವು ಶಿವನ ಆಚಾರಗಳು.
ಓಕೆ.
ಕಳಬೇಡ, ಕೊಲಬೇಡ, ಹುಸಿಯ ನುಡಿಯಲು ಬೇಡ, ಮುನಿಯಬೇಡ, ಅನ್ಯರಿಗೆ ಅಸಹ್ಯ, ಇವು ಶಿವನ ಆಚಾರ.
ಹೌದು.
ಶಿವಯೋಗಿ ಅಂದರೆ ಏನು? ಹೇಳೋ ಅಲ್ಲವ, ಕೂಡ್ದ.
ಹೌದು.
ಶಿವನನ್ನು ಕೂಡುದು ಬೇರೆ, ಶಿವನ ಆಚಾರ ಬೇರೆ.
ಹಾಂ, ಸರಿ.
ಅದಕ್ಕೆ ಶಿವನ ಆಚಾರವನ್ನು ಹೇಳುವವರು ಅವರು ಪ್ರವಚನಕಾರರಾಗ್ತಾರೆ, ಸಾಹಿತಿಗಳಾಗ್ತಾರೆ, ಸ್ಥಾವರವಾಗ್ತಾರೆ. ಜಂಗಮ ಅನ್ನೋದೇ ಶಿವನನ್ನು ಕೂಡುವುದು. ಅವರು ನೀನು ನೋಡಿದ್ರು ಅವ್ರು ಹೇಳ್ತಾರೆ, ಶಿವನ ಎದ್ದು ಕುಳಿತರೆ ಶಿವರಾತ್ರಿ ಕಾಣಿರು, ಶಿವನ ನುಡಿದಿದ್ದು ಪಾವನ ಕಾಣಿರು, ಶರಣ ನಿದ್ರೆಗೈದರೆ ಜಪ ಕಾಣಿರು. ಇವೆಲ್ಲ ಶಿವಯೋಗದ ಲಕ್ಷಣ, ಯೋಗಿಯ ಲಕ್ಷಣ. ಶಿವಯೋಗ ಅಂದರೆ ಯೋಗ ಅಂದ್ರೆ ಕೂಡುವುದು, ಶಿವನನ್ನು ಕೂಡಿದ್ದು. ಯಾರು ಶಿವನನ್ನೇ ಕೂಡಿದ್ದಾರೋ ಅವರು ಶಿವಯೋಗಿ.